ಕೋಲಾರ ಶೈಕ್ಷಣಿಕ ಸಮೀಕ್ಷೆಯ ಜಾತಿ ಗಣತಿ ಸಂದರ್ಭದಲ್ಲಿ ವಹ್ನಿಕುಲ ಕ್ಷತ್ರಿಯ ಸಮುದಾಯ ಯಾವುದೇ ಗೊಂದಲಗಳಿಗೆ ಅವಕಾಶ ಮಾಡಿಕೊಡದೆ ಸಮುದಾಯದ ಹಿರಿಯ ನಾಯಕರು ಹಾಗೂ ಶಿವಾನಪುರ ಗುರುಪೀಠದ ಸ್ವಾಮೀಜಿಗಳು ಒಟ್ಟಾಗಿ ತೆಗೆದುಕೊಂಡು ನಿರ್ಣಯದಂತೆ ತಮ್ಮ ಧರ್ಮ ಜಾತಿ ನಮೂದಿಸಬೇಕು ಎಂದು ಕೋಲಾರ ಜಿಲ್ಲಾ ವಹ್ನಿಕುಲ ಕ್ಷತ್ರಿಯ ಸಂಘದ ಜಿಲ್ಲಾಧ್ಯಕ್ಷ ಉದಯ ಕುಮಾರ್ ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಜಾತಿಗಣತಿ ಸಂದರ್ಭದಲ್ಲಿ ವಹ್ನಿಕುಲ ಸಮುದಾಯವು ಕಾಲಂ ನಂಬರ್ 8ರಲ್ಲಿ ಹಿಂದೂ, ಕಾಲಂ ನಂಬರ್ 9ರಲ್ಲಿ ವಹ್ನಿಕುಲ ಕ್ಷತ್ರಿಯ, ಕಾಲಂ 10ರಲ್ಲಿ ಉಪಜಾತಿ ಕೊಡ ವಹ್ನಿಕುಲ ಕ್ಷತ್ರಿಯ ಅಂತ ಬರೆಸಬೇಕು. ಕಾಲಂ ನಂಬರ್ 11ರ ಪರ್ಯಾಯ ಕಾಲಂನಲ್ಲಿ ತಿಗಳ, ಪಳ್ಳಿಗ ಸೇರಿದಂತೆ ವಿವಿಧ ಪಂಗಡಗಳನ್ನು ನಮೂದಿಸಬೇಕು ಎಂದು ಮನವಿ ಮಾಡಿದರು. ಇನ್ನಿತರ ವಿಷಯಗಳಲ್ಲಿ ಬ್ಯಾಂಕ್ಗಳಲ್ಲಿ ಸಾಲ ಇದ್ದರೆ ನಮೂದಿಸಬೇಕು. ಯಾವ ಭಾಷೆ ಮಾತನಾಡುತ್ತೀವಿ ಅದನ್ನು ಬರೆಸಬೇಕು. ಕೆಲವು ಕಡೆ ಕನ್ನಡ, ಕೆಲವು ಕಡೆ ತಮಿಳು, ತೆಲುಗು ಮಾತನಾಡುತ್ತೇವೆ. ನಾವು ಯಾವ ಭಾಷೆ ಮಾತನಾಡುತ್ತೇವೆ ಅದನ್ನೇ ನಿಖರವಾಗಿ ಬರೆಸಬೇಕು ಎಂದು ಮನವಿ ಮಾಡಿರುವ ಅವರು, ಸಾಮಾಜಿಕ ಶೈಕ್ಷಣಿಕ ಜಾತಿಗಣತಿಯಲ್ಲಿ ಸಮುದಾಯವು ತಪ್ಪದೇ ಭಾಗಿಯಾಗಬೇಕು. ಇದ್ದರಿಂದಾಗಿ ತಮ್ಮ ಜನಸಂಖ್ಯೆಯ ಅನುಸಾರ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸರ್ಕಾರ ಅನುಕೂಲ ಮಾಡಿಕೊಡಲು ಸಹಾಯವಾಗುತ್ತದೆ ಎಂದರು.
ಸಂದರ್ಭದಲ್ಲಿ ಒಂದು ಎರಡು ಮೂರು ಕಡೆ ಕರೆಕ್ಟಾಗಿ ಖಚಿತವಾಗಿ ಏನಾಗುತ್ತೆ ಮಾಹಿತಿನ ಕೊಡಬೇಕಾಗ್ತದೆ. ವಿಶೇಷವಾಗಿ ಆ ಒಂದು 8ನೇ ಕಾಲಮಲ್ಲಿ ಹಿಂದೂ ಅಂತ, ಹಾಗೆ 9ನೇ ಕಾಲಮಲ್ಲಿ ವಹ್ನಿಕುಲ ಕ್ಷತ್ರಿಯ ಅಂತ, 10ನೇ ಕಾಲಮಲ್ಲಿ ಕೂಡ ಉಪಜಾತಿ ಅಂತ ಕೂಡ ವಹ್ನಿಕುಲ ಕ್ಷತ್ರಿಯ ಅಂತ, ಪರ್ಯಾಯ ಅಂತ ಇರೋ ಕಡೆ 11ನೇ ಕಾಲಮಲ್ಲಿ ತಿಗಳ ಅಥವಾ ಬೇರೆ ಯಾವುದಾದ್ರೂ ಧರ್ಮರಾಜ ಕಾಪು ಅಥವಾ ಪಳ್ಳಿಗ ಬೇರೆ ಯಾವುದಿದ್ದರೆ ಅದನ್ನು ಮೆನ್ಷನ್ ಮಾಡಬೇಕಂತ ನಿರ್ಣಯ ಕೈಗೊಂಡಿರ್ತಾರೆ. ಅದಕ್ಕೆ ನಾವು ಕೂಡ ಕೋಲಾರ ಜಿಲ್ಲೆಯ ವಹ್ನಿಕುಲ ಕ್ಷತ್ರಿಯ ಸಂಘದವ್ರು ಕೂಡ ಬದ್ಧರಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಯಾವುದೇ ಗೊಂದಲಗಳಿಗೆ ಎಡೆ ಮಾಡಿಕೊಡದೆ ಎಲ್ಲರೂ ಕೂಡ ಈ ಗಣತಿಯಲ್ಲಿ ಭಾಗವಹಿಸಿ ನಿರ್ದಿಷ್ಟವಾಗಿ ನಿಖರವಾಗಿ ಆ 9ನೇ ಕಾಲಮಲ್ಲಿ ವಹ್ನಿಕುಲ ಕ್ಷತ್ರಿಯ ಅಂತೇ ಬರೆಸಬೇಕು, 10ನೇ ಕಾಲಮಲ್ಲೂ ಕೂಡ ಸೇಮ್ ಬರೆಸಬೇಕು, 11ನೇ ಕಾಲಮಲ್ಲಿ ಈ ಪರ್ಯಾಯಗಳೇನಿದೆಯೋ ಅದನ್ನು ಮೆನ್ಷನ್ ಮಾಡಬೇಕು ಅಂತಂದ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತಾ ಇದ್ದೀನಿ. ಹಾಗೇನೆ ಬೇರೆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂಗೆ ಹಲವಾರು ಗೊಂದಲಗಳಿದೆ. ಕೆಲವು ಏನಾಗುತ್ತೆ ಕನ್ಫ್ಯೂಷನ್ಸ್ ಇರ್ತವೆ, ಅದನ್ನ ಯಾವುದೇ ಒಂದು ಕನ್ಫ್ಯೂಷನ್ಗೆ ಒಳಗಾಗದೆ ಈಗ ಲ್ಯಾಂಗ್ವೇಜ್ ಆಗ್ಬೋದು, ಲ್ಯಾಂಗ್ವೇಜ್ ಏನಿದ್ರೆ ಅದು ಕೆಲವರು ನಮ್ಮಲ್ಲಿ ತಮಿಳು ಮಾತಾಡ್ತಾರೆ, ಕೆಲವರು ಕನ್ನಡ ಮಾತಾಡ್ತಾರೆ, ಕೆಲವರು ತೆಲುಗು ಮಾತಾಡ್ತಾರೆ. ಯಾವ ಭಾಷೆ ಮಾತಾಡ್ತಾರೋ ಆ ಭಾಷೆನ ಕರೆಕ್ಟಾಗಿ ನಿಖರವಾಗಿ ಮೆನ್ಷನ್ ಮಾಡಬೇಕು. ಹಾಗೆಯೇ ಆರ್ಥಿಕವಾಗಿ ಈಗ ಅವರು ಮಾಡೋಂಥ ಉದ್ಯೋಗ ಆಗ್ಬೋದು, ಅವರ ವಿದ್ಯಾಭ್ಯಾಸ ಆಗ್ಬೋದು, ಅವರ ಒಂದು ಸ್ಥಿತಿಗತಿಗಳು ಯಾವುದೇ ಒಂದು ಇದಕ್ಕೆ ಒಳಪಡದೆ, ಈಗ ಸಾಲ ಮಾಡಿದರೆ ಬ್ಯಾಂಕಲ್ಲಿ ಸಾಲನ ಅಂತ ಮೆನ್ಷನ್ ಮಾಡಬೇಕು. ಏನು ಸಾಲ ಮಾಡಿದ್ದೀರಿ, ಎಷ್ಟು ಮಾಡಿದ್ದೀರಿ, ಯಾವ ಥರ ಎಲ್ಲದೂ ಕೂಡ ಏನಾಗುತ್ತೆ, ನಿಖರವಾಗಿ ಏನಾಗುತ್ತೆ, ನಾವು ಮಾಹಿತಿ ಕೊಟ್ಟಾಗ ಈ ಒಂದು ಗಣತಿ ಎಲ್ಲ ರೀತಿಯಲ್ಲೂ ಕೂಡ ಫಲಪ್ರಭ ಆಗ್ತದೆ. ಅದ್ರ ಮುಖಾಂತರ ಏನಾಗುತ್ತೆ, ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಅಥವಾ ಶೈಕ್ಷಣಿಕವಾಗಿ ಯಾವ ರೀತಿಯಾಗಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಬೇಕು ಅನ್ನೋದ್ರ ಬಗ್ಗೆ ಒಂದು ನಿಖರವಾಗಿ ಏನಾಗುತ್ತೆ, ಅವರು ಒಂದು ಸಿದ್ಧತೆ ಮಾಡಿಕೊಂಡು ಅನುಕೂಲ ಮಾಡ್ಕೊಳ್ಳೋಕ್ಕೆ ಅನುವಾಗ್ತದೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಜಿಲ್ಲೆಯ ಬಾಂಧವಗಳು, ವಿಶೇಷವಾಗಿ ದೇವಸ್ಥಾನ ಸಮಿತಿಗಳವರು, ಹಾಗೆ ಎಲ್ಲ ಸಂಘ ಸಂಸ್ಥೆಗಳವರು ಕೂಡ ಎಲ್ಲರೂ ಕೂಡ ಒಟ್ಟಾಗಿ ಒಂದೇ ನಾವು ಜಾತಿ ಹೆಸರಲ್ಲಿ ಕರೆಕ್ಟಾಗಿ ವಹ್ನಿಕುಲ ಕ್ಷತ್ರಿಯ ಅಂತೇ ಬರೆಸ್ಬೇಕು. ಈಗಾಗಲೇ ಏನಾಗುತ್ತೆ, ಆ ಬುಕ್ಕಲ್ಲಿ ಇರೋ ರೀತಿಯಲ್ಲಿ 1508 ಇದೆ. ನಂಬರ್ ಇಂಪಾರ್ಟೆಂಟ್ ಅಲ್ಲ, ವಹ್ನಿಕುಲ ಕ್ಷತ್ರಿಯ ಅಂತ ಬರೆಸೋದು ಭಾಳ ಇಂಪಾರ್ಟೆಂಟು. ಹಾಗೆ ಎಲ್ಲ ಬರೆಸ್ಬೇಕು, ಯಾವುದೇ ಗೊಂದಲಕ್ಕೆ ಎಡೆ ಮಾಡಿಕೊಡ್ಬೋದಂತ ಕೊಡಬಾರ್ದಂತ ಈ ಮೂಲಕ ಎಲ್ಲ ನಮ್ಮ ಜನಾಂಗದ ಬಂಧುಗಳಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.